ಬೇಡಿ ಬೇಡಿ, ನನಗೆ ಕಲ್ಲು ಎಸೆಯಬೇಡಿ, ನನ್ನನ್ನು ಬದುಕಲಕ್ಕೆ ಬಿಡಿ, ನಾನು ಒತ್ತಡಲ್ಲ. ನನಗೆ ಮೂರು ದಿನಗಳಿಂದ ಹೊಟ್ಟೆಗೆ ಅನ್ನ ಇಲ್ಲ. ಅಯ್ಯೋ ಅಮ್ಮ, ಈ ಹಸಿವು ತಾಳಲಾರೆ, ಯಾರಾದರೂ ಅನ್ನ ನೀಡಿ ಪುಣ್ಯ ಕಟ್ಟಿಕೊಳ್ಳಿರಿ, ಯಾರು ನೀಡಲಾರರು. ಹಾಗಾದರೆ ಈ ಹೊಟ್ಟೆಯ ಗತಿ, ನಾನಿನ್ನು ಬದುಕಬಾರದು. ಅಯ್ಯೋ ಅಮ್ಮ, ಹಸಿವು ಸಂಕಟ.
ಹಾ, ಯಾರಿರಬಹುದು ಇವರು?
ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು.
ಅಂಕಲ್, ಯಾರಪ್ಪ ನೀವು?
ಕಂದ, ನಾನು ಎಲ್ಲವನ್ನು ಕಳೆದುಕೊಂಡು ಹರಕು ಬಟ್ಟೆಯ ತಿರುಕಪ್ಪ.
ಇಲ್ಲಪ್ಪ, ನಿನ್ನನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬರುತ್ತದೆ. ಯಾವ ಊರಪ್ಪ ನಿಮ್ಮದು?
ಕಂದ, ಅದೊಂದು ದುರಂತದ ಕಥೆಯಮ್ಮ, ಅದನ್ನ ಹೇಳುವ ಶಕ್ತಿ ಈಗ ನನ್ನಲ್ಲಿಲ್ಲಮ್ಮ. ನನ್ನ ಹೊಟ್ಟಿಗೆ ಊಟ ಇಲ್ಲದೆ ಸಂಕಟವಾಗುತ್ತಾ ಇದೆ ಅಮ್ಮ.
ಅಂಕಲ್ ನನ್ ಅಂಕಲ್ ನನ್ನ ಹತ್ತಿರ ಊಟ ಇದೆ, ಮೊದಲು ನೀವು ಊಟ ಮಾಡಿ.
ಏನಮ್ಮ, ಈ ಹುಚ್ಚನಿಗೆ ಅಂಕಲ್ ಎಂದು ಊಟ ಕೊಡ್ತಾ ಇದೀಯಾ? ನೀನಂತ ಪುಣ್ಯವಂತನ ಮಗಳಮ್ಮ, ಮುಂದೆ ಬದು ಬಾಳಿ ಬದುಕಬೇಕಾದವಳು. ಇದನ್ನೇ ನೀನೇ ಊಟ ಮಾಡಮ್ಮ, ಇದನ್ನೇ ನೀನೇ ಊಟ ಮಾಡು.
ಇಲ್ಲ, ಇದನ್ನು ನೀವೇ ಊಟ ಮಾಡಿ. ಏಕೆಂದರೆ ಹಸಿದು ಬಂದವರಿಗೆ ಅನ್ನ ಹಾಕು ಎಂದು ನನ್ನ ತಂದೆ ತಾಯಿಗಳು ಆಗಾಗ ಹೇಳುತ್ತಾರೆ. ಅದಕ್ಕೆ ಬೇಗ ತೆಗೆದುಕೊಳ್ಳಿ, ನನಗೆ ಸ್ಕೂಲ್ಗೆ ಹೋಗುವ ಹೊತ್ತಾಗಿದೆ.
ಮಗು, ಬಾಲಕಿ, ಈ ನಿನ್ನ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲಮ್ಮ. ಈ ನಿನ್ನ ಅನ್ನದ ಋಣದಲ್ಲಿ ನಾನು ಪ್ರಾಣ ಬಿಡುವೆ. ನನ್ನನ್ನು ಕ್ಷಮಿಸಿ ಬಿಡಮ್ಮ.
ತಂದೆ, ಎಂತ ಮಾತಾಡ್ತೀಯಪ್ಪ? ಅದನ್ನೆಲ್ಲ ಮರೆತು ಮೊದಲು ಊಟ ಮಾಡು, ನಾನು ಬರ್ತೀನಿ.
ಅಮ್ಮ.
ಏ ನಿಲ್ಲು.
ಯಾರು? ಯಾಕಮ್ಮ ಗೋದಾವರಿ?
ಏ, ಈ ರೀತಿ ಕಂಡುಕೊಂಡವ್ರ ಹತ್ರ ಭಿಕ್ಷೆ ಬೇಡಿ ಕುಳು ತಿಂತಾ ಇದೆಯಲ್ಲ, ಯಾರ ಮರ್ಯಾದೆ ಕಳಿಬೇಕಂತ ಮಾಡ್ತೀಯ ನೀನು?
ಯಾರ ಮರ್ಯಾದೆ ಯಾಕ ಕಳಿಲಮ್ಮ? ಹೋದ ಮರ್ಯಾದೆ ಉಳಿಸಕ್ಕಾಗದೆ ಹಸಿವಿನಿಂದ ಸಾಯಕತ್ತಿನಮ್ಮ.
ಲಜ್ಜೆ ಕೆಟ್ಟವನು, ಕಂಡ್ಕೊಂಡವ್ರ ಹತ್ರ ಭಿಕ್ಷೆ ಬೇಡಿ ಈ ರೀತಿ ಕೆಲಸ ಮಾಡಿದ್ರೆ ನಮ್ಮ ಮರ್ಯಾದೆನು ಹೋಗೋದಿಲ್ವೇನೋ? ಯಾಯಿ ನಿಮ್ ತಮ್ಮ ಒಬ್ಬ ಸಿಂಧೂರ ಇದ್ದ ಹಾಗೆ ಇದ್ದಾನೆ, ಅಂತದ್ರಲ್ಲಿ ನಾಚಿಕೆ ಆಗೋದಿಲ್ವೇನೋ ಈ ರೀತಿ ಕೆಲಸ ಮಾಡಲು ನಿನ್ಗೆ?
ಏನೇ ಗೋದಾವರಿ, ಇವ ನಿನಗೆ ಮಾವನಲ್ಲವೇ?
ಅಯ್ಯೋ ಇಲ್ಲ ಇಲ್ಲ, ಇವನಿಗೂ ನನಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ.
ಗೋದಾವರಿ!
ಏ ಏ ಮುಚ್ಚ ಬಾಯ್ನ, ಈ ಊರಿಗೆ ಗೌಡ್ಶಾನಿ ನಾನು, ನನಗೆ ಏಕವಚನದಲ್ಲಿ ಮಾತಾಡ್ತೀಯ? ಎಷ್ಟೊಂದು ಸೊಕ್ಕೋ ನಿನ್ಗೆ.
ಹೌದಮ್ಮ, ಮಗಳಂತಿರುವ ಈ ಮಾವನಿಗೆ ಬಾಯಿಗೆ ಬಂದಾಗೆ ಮಾತನಾಡಿದರೆ ಈ ಸಾಯುವ ಜೀವಕ್ಕೆ ಸೊಕ್ಕು ಬರುದೆ ಇನ್ನೇನು ಬರುತ್ತೆ ಅಮ್ಮ? ಗೋದಾವರಿ, ಎತ್ತವರನ್ನು ಕಳೆದುಕೊಂಡು ಕೈ ತುತ್ತು ಮಾಡಿ ಉಳಿಸಿದವರನ್ನು ಮರೆತು ಮಿಂಡನ ಕೈ ಹಿಡಿದು ತಿರುಗಬೇಕಾದರೆ ನೀನೇ ಈ ರೀತಿ ಮಾತನಾಡಬೇಕಾದರೆ ನೀನು ನೀನು ನಿಜವಾಗಲು ನನ್ನ ಸೊಸೆ ಅಲ್ಲ, ಈ ಕೆಟ್ಟ ಗೌಡನ ಸೂಳೆ ಸೂಳೆ.
ರಾಮ, ಸೂಳೆ? ಹೌದು ರಮಣ್ಣ, ಹೌದು. ನಾನೀಗ ನಿಮ್ಮೆಲ್ಲರ ಕಣ್ಣಿಗೆ ಸೂಳೆಯಾಗಿ ಕಾಣ್ತಿರ್ಬೋದು ನಿಜ. ಆದ್ರೆ ಒಂದಲ್ಲ ಒಂದು ದಿನ ಪ್ರಸಂಗ ಬಂದಾಗ ಗೊತ್ತಾಗುತ್ತದೆ ನಾನು ಸೂಳೆ ಅಲ್ಲ, ಸತ್ಯವಾನ್ ಸಾವಿತ್ರಿ ಅಂತ.
ಗೋದಾವರಿ, ಈಗಲೇ ನಿನ್ನ ಆರ್ಡರ್ ಆದರೆ ಯೋನ ಮರ್ಡರ್ ಖಂಡಿತ.
ಬೇಡ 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 ಬೇಡ, ಮುಂದೆ ಇವನ ಅವಶ್ಯಕತೆ ನಮ್ಗೆ ತುಂಬಾನೇ ಇದೆ. ಅದು ಅಲ್ಲದೆ ಹುಚ್ಚ, ಇವನೇನಾದ್ರೂ ಕೊಲೆ ಮಾಡಿ ಜೈಲಿಗೆ ಏನಾದ್ರೂ ಹೋದ್ರೆ ಇವಂದು ಸಹ ತಲೆನೋವು ನನಗೆ ಬಂದ್ ಕಾಡುತ್ತೆ.
ಗೋದ ಆಯ್ತು ಗೋದಾವರಿ, ನಿನಗೆ ನನ್ನ ಮೇಲೆ ಇಷ್ಟೊಂದು ಕಾಳಜಿದೆ ಅಂದ ಮೇಲೆ ಇದೊಂದ್ಸಲ ಬಿಟ್ಟು ಬಿಡ್ತೀನಿ. ನಡೆ ಗೋದಾವರಿ, ಹೊಟ್ಟೆ ತುಂಬಾ ಹಸಿತಾ ಇದೆ, ಮನೆಗೆ ಹೋಗಿ ಪಂಚಾಮೃತ ಊಟ ಮಾಡೋಣ.
ಬನ್ನಿ ಹಾಗಾದ್ರೆ.
ರಾಮ, ನಾನು ಹುಚ್ಚ. ಹೌದು, ನನ್ನ ಸೊಸೆ ಹೇಳ್ತಾ ಇದ್ದಾಳೆ ನಾನು ಹುಚ್ಚನಂತೆ. ಹುಚ್ಚ ಹುಚ್ಚ.